ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ ಟೀಚಿಂಗ್ ಕರಿಯರ್ ಎಲ್ಲರಿಗೂ at competitive nineteen ninety five YouTube ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೆಸೆಟ್ ಪರೀಕ್ಷೆಗೆ ಸಿಂಧೂ ನಾಗರಿಕತೆಗೆ ಸಂಬಂಧಪಟ್ಟಂತಹ ಚಾಪ್ಟರ್ ಮೇಲೆ ಯಾವ ರೀತಿಯಾಗಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಕೇಳಿದ್ದಾರೆ ಅಂತಕ್ಕಂಥದ್ದನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನು ಮಾಡೋಣ. ಅದಕ್ಕೆ ಸಂಬಂಧಪಟ್ಟಂತಹ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ಸಿಂಧೂ ನಾಗರಿಕತೆಯ ಅತ್ಯಂತ ದೊಡ್ಡ ನಗರವಾಗಿತ್ತು ಅಂತಕ್ಕಂಥ ಪ್ರಶ್ನೆ ಇದೆ. ಏನಂತಾಗಿದೆಯಪ್ಪ ಅಂತಂದ್ರೆ, ಈ ಕೆಳಗಿನವುಗಳಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಸಿಂಧೂ ನಾಗರಿಕತೆಯ ಅತ್ಯಂತ ದೊಡ್ಡ ನಗರವಾಗಿತ್ತು ಅಂತ ಪ್ರಶ್ನೆ ಇದೆ. Option A Lothal, B Harappa, C Mohenjodaro, D Dholavira ಅಂತಕ್ಕಂಥದ್ದಿದೆ. ಇಲ್ಲಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅನ್ನೋದನ್ನು ಅದು ಅನ್ನೋದನ್ನು ನಾವು ನೋಡೋದಾದರೆ, ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಸಿ ಅಂತಕ್ಕಂಥ ಉತ್ತರ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಸಿ ಅಂತಕ್ಕಂಥ ಆಪ್ಷನ್ ಏನಿತ್ತಪ್ಪ ಅಂತಂದ್ರೆ ಮೆಹೆಂಜೋದಾರೋ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಅಂದರೆ ಸಿಂಧೂ ನಾಗರಿಕತೆ ಒಳಗೆ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ನಗರ ಯಾವುದಪ್ಪ ಅಂತ ಬಂದ್ರೆ ಅದು ಮೆಹೆಂಜೋದಾರೋ. ಅದೇ ಸಿಂಧೂ ನಾಗರಿಕತೆ ಒಳಗೆ ಅತ್ಯಂತ ಚಿಕ್ಕದಾಗಿರ್ತಕ್ಕಂಥ ನಗರ ಯಾವುದಪ್ಪ ಅಂತ ಬಂದ್ರೆ ಅದು ಅಲ್ಲಾ ಹಾದಿನೋ ಅಂತಕ್ಕಂಥದ್ದು. ಈ ಅಲ್ಲಾ ಹಾದಿನೋ ಅಂತಕ್ಕಂಥದ್ದು ನಮ್ಗೆ ಹೊಸ್ದಾಗಿ ಕೇಳಿಸ್ಕೊಂಡಿರ್ಬೋದು ನಾವು, ಆದರೆ ನಮ್ಮ ಕೆಸೆಟ್ ಅಂತಕ್ಕಂಥ ಪರೀಕ್ಷೆ ಒಳಗೆ ಈ ರೀತಿಯಾಗಿರ್ತಕ್ಕಂತಹ ಚಿಕ್ಕ ನಗರ, ದೊಡ್ಡ ನಗರ, ಅದು ಯಾವ ಪ್ರಾಂತ್ಯದೊಳಗೆ ಕಂಡು ಬರ್ತಾ, ಎಲ್ಲಿ ಕಂಡು ಬರ್ತಾ ಅಂತಕ್ಕಂಥದ್ದನ್ನು ಎಲ್ಲವುದನ್ನು ಕೇಳ್ತಾರೆ. ಹಾಗಾದರೆ ಅತಿ ಚಿಕ್ಕ ನಗರ ಅಂತಕ್ಕಂಥದ್ದು ಅಲ್ಲಾ ಆದಿನೋ. ಈ ಅಲ್ಲಾ ಆದಿನೋ ಅಂತಕ್ಕಂಥದ್ದು ಎಲ್ಲಪ್ಪ ಅಂತಂದ್ರೆ ಕರಾಚಿ ಸಮೀಪದೊಳಗಿದೆ. ಪಾಕಿಸ್ತಾನದ ಕರಾಚಿ ಪ್ರಮಿಸದ ಕರಾಚಿ ಪ್ರದೇಶದೊಳಗೈತಿ. ಅತಿ ದೊಡ್ಡ ನಗರ ಅಂತ ಬಂದ್ರೆ ಅದು ಮೆಹೆಂಜೋದಾರೋ ಅಂತಕ್ಕಂಥದ್ದು. ಇನ್ನು ಇಲ್ಲಿ ಕೆಲವೊಂದಿಷ್ಟು ಪ್ರಮುಖ ಬಂದರು ಪಟ್ಟಣಗಳನ್ನು ನೋಡ್ತೀವಿ ನಾವು. ಸಿಂಧೂ ನಾಗರಿಕತೆಗೆ ಸಂಬಂಧಪಟ್ಟಂಥ ಪ್ರಮುಖ ಬಂದರು ಪಟ್ಟಣಗಳನ್ನು ನೋಡಿದಾಗ ಆ ಬಂದರು ಪಟ್ಟಣಗಳೊಳಗೆ ಪ್ರಮುಖವಾಗಿರ್ತಕ್ಕಂಥ ಬಂದರು ಅಂತ ಬಂದಾಗ ಲೋಥಾಲ್ ಅಂತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ, ಈ ಲೋಥಾಲ್ ಅಂತಕ್ಕಂತಹ ಬಂದರು ಪಟ್ಟಣ ಎಲ್ಲಿ ಐತಪ್ಪ ಅಂತ ಪ್ರಶ್ನೆ ಏನಾದರೂ ಬಂತಂತಂದ್ರೆ ಅದು ಗುಜರಾತ್ ರಾಜ್ಯದೊಳಗಿದೆ. ಇನ್ನು ನೆಕ್ಸ್ಟ್ ಸೂಕ್ ಜೆಂಡರ್ ಅಂತ ಬಂದ್ರೆ ಅದು ಬಲೂಚಿಸ ಬಲೂಚಿಸ್ತಾನದೊಳಗಿದೆ. ಇನ್ನು ನೆಕ್ಸ್ಟ್ ಬಾಲಾಕೋಟ ಅಂತಕ್ಕಂಥ ಬಂದರು ಅಂತ ಬಂದ್ರೆ ಅದು ಕೂಡ ಬಲೂಚಿಸ್ತಾನದೊಳಗಿದೆ. ಇನ್ನು ಧೋಲಾವೀರ ಅಂತ ಬಂದರೆ ಅದು ಕೂಡ ಗುಜರಾತ್ ರಾಜ್ಯದೊಳಗಿದೆ. ಇನ್ನು ಸೂರ್ಕೋಟಡ ಅಂತಕ್ಕಂಥದ್ದು ಅಂತ ಬಂದರೆ ಅದು ಗುಜರಾತ್ ರಾಜ್ಯದೊಳಗಿದೆ. ಇವು ಎಷ್ಟು ನಮಗೆ ಸಿಂಧೂ ನಾಗರಿಕತೆ ಒಳಗೆ ಬರ್ತಕ್ಕಂಥ ಪ್ರಮುಖ ಬಂದರುಗಳು. ಇದು ಲೋಥಾಲ್ ಅಂತಕ್ಕಂಥದ್ದು ಕೂಡ ನೆನಪಿರುತ್ತೆ ನಮಗೆ. ಇನ್ನು ಸೂಕ್ ಜೆಂಡರ್ ಅಂತ ಬಂದ್ರೆ ಬಲೂಚಿಸ್ತಾನ, ಬಾಲಾಕೋಟ ಅಂತ ಬಂದ್ರೆ ಬಲೂಚಿಸ್ತಾನ.
ಇನ್ನು ದೋಲ್ವೀರ ಅಂತ ಬಂದ್ರೂ ಕೂಡ ಗುಜರಾತ್, ಸೂರ್ಕೊಟಡ ಅಂತ ಬಂದರೂ ಕೂಡ ಗುಜರಾತ್. ಇಲ್ಲಿ ಬಾಲಾಕೋಟ್ ಅನ್ನೋದನ್ನು ಮತ್ತು ಸೂಕ್ ಜೆಂಡರ್ ಅಂತಕ್ಕಂಥದ್ದನ್ನು ಇಲ್ಲಿ ಬಾಲಾಕೋಟದೊಳಗೆ ಬಲೂಚಿಸ್ತಾನ ಐತಿ, ಇಲ್ಲಿ ಬ ಐತಿ. ಹಾಗಾಗಿ ನಾವಿಲ್ಲಿ ಬಾಬಾ ಅಂತಕ್ಕಂಥದ್ದನ್ನು ನೆನಪಿಟ್ಕೋಬೇಕು. ಬಾಲಾಕೋಟ್ ಅಂತಂದ್ರೆ ಬಲೂಚಿಸ್ತಾನ್ ಅಂತಕ್ಕಂಥದ್ದು. ಇನ್ನು ಸುಬಲು ಸುಬಲ ಸುಲಭ ಅಂತ ಕೂಡ ಇದನ್ನು ನೆನಪಿಟ್ಕೋಬೇಕು. ಅಂದರೆ ಏನು, ಸೂಕ್ ಜೆಂಡರ್ ಅಂತ ಬಂದ್ರೆ ಸುಲಭ ಅಂತಂದ್ರೆ ಬಲೂಚಿಸ್ತಾನ ಅಂತ ಅಂದಂಗೆ. ಇಲ್ಲಿ ಬ ಬರುತ್ತಲ್ಲ, ಇಲ್ಲಿ ಒಂದು ಲ ಬಿಟ್ಬಿಟ್ರೆ ಸೂಕ್ ಜೆಂಡರ್ ಅಂತಂದ್ರೆ ಬಲೂಚಿಸ್ತಾನ ಅಂತಕ್ಕಂಥದ್ದನ್ನು ನಾವು ಇಷ್ಟು ನೆನ್ಪಿಟ್ಕೋಬೇಕು. ಇನ್ನು ಸೂರ್ಕೊಟ್ಡ ಅಂದ್ರೆ ಗುಜರಾತ್, ದೋಲ್ವೀರ ಅಂತ ಬಂದ್ರೆ ಗುಜರಾತ್, ಲೋಥಾಲ್ ಅಂತ ಬಂದ್ರೆ ಗುಜರಾತ್. ಇನ್ನು ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನಿದೆಯಪ್ಪ ಅಂತಂದ್ರೆ ಎರಡನೇ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ಈ ಕೆಳಗಿನ ಯಾವ ನಿವೇಶನಗಳಲ್ಲಿ ಈ ಕೆಳಗಿನ ಯಾವ ನಿವೇಶನಗಳಲ್ಲಿ ಹರಪ್ಪ ಅವಧಿಯ ನೇಗಿಲಿನ ಗುರುತುಗಳಿದ್ದವು? ಅಂದ್ರೆ ಈ ಕೆಳಗಿರ್ತಕ್ಕಂತಹ ಯಾವ ಸ್ಥಳದೊಳಗೆ ಹರಪ್ಪ ನಾಗರಿಕತೆಯ ನೇಗಿಲಿನ ಕುರುಹುಗಳಿದ್ದವು ಅಥವಾ ನೇಗಿಲಿನ ಗುರುತುಗಳಿದ್ದವು ಅಂತಕ್ಕಂಥದ್ದು ಕ್ವಶನು. ಇದು ಎರಡು ಸಾವಿರ ಹದಿನಾಲ್ಕರ ಕೆಸೆಟ್ಗೆ ಆಗಿರ್ತಕ್ಕಂತಹ ಸಿಂಧೂ ನಾಗರಿಕತೆಯ ಮೇಲೆ ಆಗಿರ್ತಕ್ಕಂಥ ಪ್ರಮುಖ ಪ್ರಶ್ನೆ. ಇಲ್ಲಿ ಆಪ್ಷನ್ ಎ ಮೆಹೆಂಜೋದಾರೋ ಇದೆ, ಆಪ್ಷನ್ ಬಿ ಕಾಲಿಬಂಗನ್ ಇದೆ, ಆಪ್ಷನ್ ಡಿ ಲೋಥಾಲ್ ಇದೆ, ಆಪ್ಷನ್ ಡಿ ಬನವಳ್ಳಿ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಬಿ ಮತ್ತು ಡಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಬಿ ಮತ್ತು ಡಿ ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ. ಅಂದರೆ ಬಿ ಮತ್ತು ಡಿ ಅಂತ ಬಂದರೆ ಬಿ ಅಂದರೆ ಕಾಲಿಬಂಗನ್, ಡಿ ಅಂದರೆ ಬನವಳ್ಳಿ. ಈ ಕಾಲಿಬಂಗನ್ ಮತ್ತು ಬನವಳ್ಳಿ ಒಳಗೆ ಹರಪ್ಪ ನಾಗರಿಕತೆಯ ನೇಗಿಲಿನ ಕುರುಹುಗಳು ಮತ್ತು ನೇಗಿಲಿನ ಗುರುತುಗಳು ಇದ್ದವು ಅಂತಕ್ಕಂಥದ್ದು ಎಲ್ಲಿ ಕಂಡು ಬಂದೈತಪ್ಪ ಅಂತಂದ್ರೆ ಅದು ಕಾಲಿಬಂಗನ್ನ ಮತ್ತು ಬನವಳ್ಳಿ ಒಳಗೆ ಕಂಡು ಬಂದಿದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದ್ರೆ ಕಾಲಿಬಂಗನ್ ಮತ್ತು ಬನವಳ್ಳಿ. ಅದಕ್ಕೆ ಕಾಲಿಬಂಗನ್ ಅಂತಕ್ಕಂಥದ್ದು ಬಿ ಆಪ್ಷನ್ನು, ಬನವಳ್ಳಿ ಅಂತಕ್ಕಂಥದ್ದು ಡಿ ಆಪ್ಷನ್ನು. ಹಾಗಾದರೆ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಬಿ ಮತ್ತು ಡಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ಕಾಲಿಬಂಗನ್ ಎಂದರೇನು ಅಂತಕ್ಕಂಥದ್ದು ಏನಾದರೂ ಅರ್ಥವನ್ನು ಕೇಳಿದ್ರಪ್ಪ ಅಂತಂದ್ರೆ, ಈ ಕಾಲಿಬಂಗನ್ ಅಂದರೆ ಏನು ಅನ್ನೋದನ್ನು ಅರ್ಥವನ್ನು ಏನಾದರೂ ಕೇಳಿದ್ರಪ್ಪ ಅಂದ್ರೆ, ಈ ಕಾಲಿಬಂಗನ್ ಅಂದ್ರೆ ಕಪ್ಪು ಬಳೆ ಎಂದರ್ಥ, ಕಪ್ಪು ಬಳೆ ಎಂದರ್ಥ. ಇನ್ನು ಕಾಲಿಬಂಗನ್ ಎಲ್ಲಿದೆಯಪ್ಪ ಅಂತ ಏನಾದರೂ ಪ್ರಶ್ನೆ ಬಂತಂದ್ರೆ ಅದು ಕಾಲಿಬಂಗನ್ ಎಲ್ಲೈತಪ್ಪ ಅಂತಂದ್ರೆ ರಾಜಸ್ಥಾನದೊಳಗಿದೆ. ಕಾಲಿಬಂಗನ್ ಎಲ್ಲಿದೆ? ರಾಜಸ್ಥಾನದಲ್ಲಿದೆ. ಇನ್ನು ನೆಕ್ಸ್ಟ್ ಬನವಳ್ಳಿ ಎಲ್ಲೈತಪ್ಪ ಅಂತಂದ್ರೆ ಹರಿಯಾಣ ರಾಜ್ಯದಲ್ಲಿದೆ. ಬನವಳ್ಳಿ ಎಲ್ಲೈತಪ್ಪ ಅಂತಂದ್ರೆ ಹರಿಯಾಣ ರಾಜ್ಯದಲ್ಲಿದೆ. ಯಾವ ನದಿ ದಡದ ಮೇಲಿದೆಯಪ್ಪ ಅಂತ ಏನಾದರೂ ಬನವಳ್ಳಿ ಕೇಳಿದ್ರ ಅಂತಂದ್ರೆ ಸರಸ್ವತಿ ನದಿಯ ಎಡದಂಡೆಯ ಮೇಲಿದೆ. ಸರಸ್ವತಿ ನದಿಯ ಎಡದಂಡೆಯ ಮೇಲೆ ಬನವಳ್ಳಿ ಅಂತಕ್ಕಂಥದ್ದು ಹರಿಯಾಣ ರಾಜ್ಯದೊಳಗೆ. ಹರಿಯಾಣವನ್ನು ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಬ್ಯಾಟಲ್ ಆಫ್ ವಾರ್ ಅಂತ ಕರಿತೀವಿ. ಯುದ್ಧಗಳ ಯುದ್ಧ ನಾಡು ಅಥವಾ ಯುದ್ಧಗಳ ಭೂಮಿ ಯಾವುದಂತ ಕರಿತೀವಿ ಅಂತಂದ್ರೆ ಅದನ್ನು ಹರಿಯಾಣ ಅಂತಕ್ಕಂಥದ್ದನ್ನು ಕರಿತೀವಿ. ಕುರುಕ್ಷೇತ್ರ ಯುದ್ಧ ನಡೆದಿದ್ದು ಕೂಡ ಎಲ್ಲಪ್ಪ ಅಂತಂದ್ರೆ ಹರಿಯಾಣ ರಾಜ್ಯದೊಳಗೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಸಿಂಧೂ ಕೊಳ್ಳದ ಕಾಲದ ಅಭಿವೃದ್ಧಿ ಹೊಂದಿದ ನೀರಾವರಿ ನಿರ್ವಹಣೆ ಪದ್ಧತಿಯು ಡ್ಯಾಶ್ ನಿವೇಶನದಲ್ಲಿ ಕಂಡುಬರುತ್ತದೆ. ಅಂದ್ರೆ ಸಿಂಧೂ ಕಾಲದ ನಾಗರಿಕತೆ ಅಭಿವೃದ್ಧಿ ಹೊಂದಿತ್ತು. ಆ ಸಿಂಧೂ ಕಾಲದ ನಾಗರಿಕತೆ ಅಭಿವೃದ್ಧಿ ಹೊಂದಿದ ನೀರಾವರಿ ನಿರ್ವಹಣೆ ಕಂಡು ಬಂದಂಥ ಸ್ಥಳ ಯಾವುದಪ್ಪ ಅಂತ ಬಂದ್ರೆ option A Lothal, option B Kalibangan, option D option C Dholavira, option D Mohenjodaro ಅಂತ ಇದೆ. ಇನ್ನು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತ ಬಂದಾಗ ಉತ್ತರ ಸಿ ಧೋಲ್ವೀರ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ಧೋಲ್ವೀರ ಎಲ್ಲಿ ಐತಪ್ಪ ಅಂತ ಬನ್ನು ಬ ನೋಡೋದಾದರೆ ಅದು ಗುಜರಾತ್ನ ಕಚ್ ಕಾರಿ ಸಮೀಪದ ಕಾದಿರ್ ಬೆಟ್ಟ ದ್ವೀಪದೊಳಗಿದೆ. ಈ ಧೋಲ್ವೀರ ಅಂತಕ್ಕಂಥದ್ದು ಯಾವ ಬೆಟ್ಟದೊಳಗೆ ಐತಪ್ಪ ಅಂತಂದ್ರೆ ಕಾದಿರ್ ಬೆಟ್ಟ ದ್ವೀಪದೊಳಗೆ ಐತಿ. ಧೋಲ್ವೀರ ಕಾದಿರ್ ಬೆಟ್ಟ ದ್ವೀಪದಲ್ಲಿದೆ. ಯಾವ ದ್ವೀಪದಲ್ಲಿದೆ? ಧೋಲ್ವೀರ ಕಾದಿರ್ ಬೆಟ್ಟ ದ್ವೀಪದಲ್ಲಿದೆ. ಈ ಧೋಲ್ವೀರ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದನ್ನು ನೋಡಿದಾಗ ಧೋಲ್ವೀರ ಅಂತಕ್ಕಂಥದ್ದು ಇದು ಗುಜರಾತ್ನ ಕಚ್ಕಾರಿಯ ಕಾದಿರ್ ಬೆಟ್ಟದೊಳಗಿದೆ ನೋಡಿ. ಧೋಲ್ವೀರ ಎಲ್ಲೈತಪ್ಪ ಅಂತ ಏನಾದರೂ ನಮಗೆ ಪ್ರಶ್ನೆ ಬಂದ್ರೆ ಕಾದಿರ್ ಬೆಟ್ಟ, ಕಾದಿರ್ ಬೆಟ್ಟ ಗುಜರಾತ್ ರಾಜ್ಯದೊಳಗೆ. ಇನ್ನು ಈ ಧೋಲ್ವೀರವನ್ನು ಹತ್ತೊಂಬತ್ತು ನೂರದ ಅರವತ್ತೇಳರೊಳಗೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜೋಶಿ ಅಂತಕ್ಕಂಥವ್ರು ಕಂಡುಹಿಡಿತಾರೆ. ಯಾರು ಕಂಡುಹಿಡಿ ಸಂಶೋಧನೆಯನ್ನು ಮಾಡ್ತಾರೆ? ಜೋಶಿ ಅಂತಕ್ಕಂಥವ್ರು ಸಂಶೋಧನೆಯನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತು ಮತ್ತು ಎರಡು ಸಾವಿರದ ಐದರಲ್ಲಿ ಬಿಸ್ತಾ ಅಂತಕ್ಕಂಥ ಇತಿಹಾಸಕಾರ ಈ ಧೋಲ್ವೀರ ಅಂತಕ್ಕಂಥ ಪ್ರದೇಶವನ್ನು ಪತ್ತೆ ಹಚ್ತಾರ. ಇಬ್ಬರು ಪತ್ತೆ ಹಚ್ಚಿರ್ತಾರೆ, ಒಬ್ಬರು ಜೋಶಿ ಅಂತಕ್ಕಂಥವ್ರು, ಇನ್ನೊಬ್ಬರು ಬಿಸ್ತಾ ಅಂತಕ್ಕಂಥವ್ರು. ಇನ್ನು ಇತ್ತೀಚೆಗೆ ಇನ್ನು ಈ ಪ್ರಶ್ನೆ ಧೋಲ್ವೀರ ಅಂತಕ್ಕಂಥ ಸಂಬಂಧಪಟ್ಟಂಥ ಪ್ರಶ್ನೆ ಈ ಎರಡು ಸಾವಿರದ ಇಪ್ಪತ್ತೊಂದರ ಒಳಗೆ ಈ ಧೋಲ್ವೀರ ಅಂತಕ್ಕಂಥದ್ದು ಏನಾಗೈತಪ್ಪ ಅಂತಂದ್ರೆ ವಿಶ್ವ ಪರಂಪರೆ ಪಟ್ಟಿಗೆ ಸೇರ್ಪಡೆಯಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರ್ಪಡೆಯಾದ ಸಿಂಧೂ ನಾಗರಿಕತೆಯ ತಾಣ ಯಾವುದು ಅಂತ ಬಂದ್ರೆ ಅದು ಧೋಲ್ವೀರ ಅಂತಕ್ಕಂಥದ್ದು. ಇನ್ನು ನೀರಾವರಿ ಅಭಿವೃದ್ಧಿ ಹೊಂದಿದ್ದ ನಗರ ಅಂತ ಬಂದರೂ ಕೂಡ ಧೋಲ್ವೀರ. ಧೋಲ್ವೀರ ಎಲ್ಲೈತಿ ಅಂತ ಬಂದ್ರೆ ಧೋಲ್ವೀರ ಎಲ್ಲಿದೆ ಅಂತ ಏನಾದರೂ ಬಂದ್ರೆ ಗುಜರಾತ್ನ ಕಚ್ಕಾರಿಯ ಕಾದಿರ್ ಬೆಟ್ಟದ ದ್ವೀಪದೊಳಗಿದೆ. ಅದನ್ನು ಕಂಡು ಹಿಡಿದವ್ರು ಯಾರಪ್ಪ ಅಂತ ಬಂದ್ರೆ ಹತ್ತೊಂಬತ್ತು ನೂರ ಅರವತ್ತೇಳರೊಳಗೆ ಜೋಶಿ, ಸಾವಿರದ ಒಂಬೈನೂರ ತೊಂಬತ್ತು ಮತ್ತು ಎರಡು ಸಾವಿರದ ಐದರಲ್ಲಿ ಬಿಸ್ತಾ ಅವರು ಕಂಡುಹಿಡಿದರು ಅಂತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಧೋಲ್ವೀರ ವಿಶ್ವ ಪರಂಪರೆ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಯಾಗಿದೆ ಅಂತಕ್ಕಂಥದ್ದು.
ಇನ್ನು ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಏನಾಗಿದೆಯಪ್ಪ ಅಂತಂದ್ರೆ, ಅತಿ ದೊಡ್ಡ ಹರಪ್ಪನ್ ಶಾಸನವನ್ನು ಯಾವ ಪ್ರದೇಶ ನೀಡಿದೆ ಅಂತಕ್ಕಂಥ ಪ್ರಶ್ನೆ ಇದೆ. ಅತಿ ದೊಡ್ಡ ಹರಪ್ಪನ್ ಶಾಸನ, ಈ ಅತಿ ದೊಡ್ಡ ಹರಪ್ಪನ್ ಶಾಸನವನ್ನು ಯಾವ ಪ್ರದೇಶ ನೀಡಿದೆ ಅಂತ ಬಂದಾಗ option A Mohenjodaro, option C Dholavira, option C Rangpur, option D Lothal ಅಂತ ಇದೆ. ಆಪ್ಷನ್ ಡಿ ಏನಾಗಿದೆ? ಲೋಥಾಲ್ ಅಂತ ಇದೆ. ಇನ್ನು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರನೂ ಕೂಡ ಯಾವುದಾಗಿತ್ತಪ್ಪ ಅಂತಂದ್ರೆ ಆಪ್ಷನ್ ಬಿ ಧೋಲಾವೀರ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ಶಾಸನ ಅಂತ ಬಂದಾಗ ಆಯಿತು. ಇನ್ನು ಹರಪ್ಪ ನಾಗರಿಕತೆಯ ಅಥವಾ ಹರಪ್ಪ ನಾಗರಿಕತೆಯ ಜನರಿಗೆ ಕೃಷಿ ವ್ಯವಸ್ಥೆ ಏನಾಗಿತ್ತಪ್ಪ ಅಂತಂದ್ರೆ ಅತಿ ಚೆನ್ನಾಗಿ ಗೊತ್ತಿತ್ತು. ಇವರು ಕೃಷಿ ಒಳಗೆ ರಬಿ ಬೆಳೆಗಳು ಮತ್ತು ಖಾರಿಫ್ ಬೆಳೆಗಳನ್ನು ಬೆಳೀತಾಯಿದ್ರು. ಯಾರು? ಹರಪ್ಪ ನಾಗರಿಕತೆಯ ಜನರು ರಬಿ ಮತ್ತು ಖಾರಿಫ್ ಬೆಳೆಗಳನ್ನು ಬೆಳೀತಾ ಇದ್ರು. ಇನ್ನು ರಬಿ ಬೆಳೆಗಳು ಯಾವ್ಯಾವು ಅಂತ ಬಂದ್ರೆ, ರಬಿ ಬೆಳೆಗಳು ಯಾವ್ಯಾವು ಅಂತ ಬಂದು ಅಂತಂದ್ರೆ, ಇನ್ನು ರಬಿ ಬೆಳೆ ಅಂತ ಬಂದಾಗ ರಬಿ ಬೆಳೆ ಅಂತ ಬಂದಾಗ ಗೋಧಿ ಮತ್ತು ಬಾರ್ಲಿಯನ್ನು ಯಾರು ಬೆಳೀತಾ ಇದ್ರಪ್ಪ ಅಂತಂದ್ರೆ ಈ ಸಿಂಧೂ ನಾಗರಿಕತೆಯ ಜನರು ಗೋಧಿ ಮತ್ತು ಬಾರ್ಲಿಯನ್ನು ಬೆಳೀತಾ ಇದ್ರು. ಅವು ರಬಿ ಬೆಳೆಗಳಾಗಿದ್ದವು. ಇನ್ನು ಖಾರಿಫ್ ಬೆಳೆಗಳು ಅಂತ ಬಂದ್ರೆ ಖಾರಿಫ್ ಬೆಳೆ ಅಂತ ಬಂದ್ರೆ ಈ ಸಿಂಧೂ ನಾಗರಿಕತೆಯ ಜನರಿಗೆ ಖಾರಿಫ್ ಬೆಳೆನೂ ಕೂಡ ಗೊತ್ತಿತ್ತು. ಆ ಖಾರಿಫ್ ಬೆಳೆದೊಳಗೆ ಸಿಂಧೂ ನಾಗರಿಕತೆಯ ಜನರು ಸಾಸಿವೆಯನ್ನು ಬೆಳೀತಾ ಇದ್ರು, ಎಳ್ಳು ಅನ್ನು ಬೆಳೀತಾ ಇದ್ರು. ಇನ್ನು ನೆಕ್ಸ್ಟು ಹತ್ತಿ ಮತ್ತು ಖರ್ಜೂರವನ್ನು ಏನು ಮಾಡ್ತಾಯಿದ್ರಪ್ಪ ಅಂತಂದ್ರೆ ಬೆಳೀತಾ ಇದ್ರು ಅಂತಕ್ಕಂಥದ್ದು. ಇದು ಇಷ್ಟು ನಮಗೆ ಎರಡು ಸಾವಿರದ ಹದಿನಾಲ್ಕರೊಳಗೆ ಕೆಸೆಟ್ ಪರೀಕ್ಷೆಗೆ ಸಿಂಧೂ ನಾಗರಿಕತೆಯ ಮೇಲೆ ಕೇಳಿದಂಥ ಪ್ರಮುಖ ಪ್ರಶ್ನೋತ್ತರಗಳು ಅಂತಕ್ಕಂಥದ್ದು. ಇನ್ನು ಇಲ್ಲಿ ಕೆಲವೊಂದಿಷ್ಟು ಪ್ರದೇಶಗಳು ಆ ಸಿಂಧೂ ನಾಗರಿಕತೆ ಒಳಗೆ ಇನ್ನಿತರವಾಗಿ ಬರ್ತಕ್ಕಂತಹ ಪ್ರಮುಖ ಪ್ರಶ್ನೆಗಳು ಅಂತ ಬಂದಾಗ ಪ್ರಮುಖ ನಿವೇಶನಗಳು ಮತ್ತು ಅವುಗಳನ್ನು ಯಾರು ಕಂಡುಹಿಡಿದ್ರು ಅಂತಕ್ಕಂಥದ್ದನ್ನು ನಾವಿಲ್ಲೊಂದಿಷ್ಟು ನೋಡೋಣ. ಹರಪ್ಪ ಅಂತಕ್ಕಂಥದ್ದನ್ನು ಸಾವಿರದ ಒಂಬೈನೂರ ಇಪ್ಪತ್ತೊಂದರೊಳಗೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದರೊಳಗೆ ಸಾವಿರದ ಒಂಬೈನೂರ ಇಪ್ಪತ್ತೊಂದರೊಳಗೆ ಈ ಹರಪ್ಪ ಅಂತಕ್ಕಂಥ ಸ್ಥಳವನ್ನು ಕಂಡುಹಿಡಿದ್ರು. ಇನ್ನು ನೆಕ್ಸ್ಟು ಮೆಹೆಂಜೋದಾರೋ ಅಂತಕ್ಕಂಥದ್ದನ್ನು ಅಂದ್ರೆ ಇದನ್ನು ಏನು ಮಾಡಿದಾರಪ್ಪ ಅಂತಂದ್ರೆ ನೆಕ್ಸ್ಟು ಎರಡು ಸಾವಿರದ ಹದಿನೇಳರ ಟಿ ಕೆಸೆಟ್ ಒಳಗೆ ಕಾಲಾನುಕ್ರಮಣಿಕೆ ಒಳಗೆ ಕೊಟ್ಟಿದ್ದಾರೆ. ಕೆಲವೊಂದಿಷ್ಟು ಈ ರೀತಿಯಾಗಿ ಸ್ಥಳಗಳನ್ನು ಕೊಟ್ಟು ಯಾವಾಗ ಈ ಸ್ಥಳಗಳನ್ನು ಕಂಡುಹಿಡಿಯಲಾಯಿತು, ಯಾವುದು ಮೊದಲು ಅಂತಕ್ಕಂಥದ್ದು. ಇನ್ನು ಮೆಹೆಂಜೋದಾರೋ ಅಂತ ಬಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೆರಡರೊಳಗೆ ಮೆಹೆಂಜೋದಾರವನ್ನು ಕಂಡುಹಿಡಿದ್ರು. ಇನ್ನು ಹರಪ್ಪ ಸಾವಿರದ ಒಂಬೈನೂರ ಇಪ್ಪತ್ತೊಂದಾಯಿತು, ಮೆಹೆಂಜೋದಾರೋ ಸಾವಿರದ ಇಪ್ಪತ್ತೆರಡು ಆಯಿತು. ಇನ್ನು ಚಾನುದಾರು ಅಂತ ಬರುತ್ತೆ. ಯಾವ್ದು ಬರುತ್ತಪ್ಪ ಅಂತಂದ್ರೆ ನೆಕ್ ಅದಲ್ಲ, ಚು ಚುನೋದಾರೋ ಬರುತ್ತೆ. ನೆಕ್ಸ್ಟ್ ಯಾವ್ದು ಬರುತ್ತಪ್ಪ ಅಂತಂದ್ರೆ ಚುನೋದಾರೋ. ಈ ಚುನೋದಾರೋ ಅಂತಕ್ಕಂಥದ್ದು ಯಾವಾಗ ಕಂಡುಹಿಡಿದ್ರಪ್ಪ ಅಂತಂದ್ರೆ ಈ ಚುನೋದಾರವನ್ನು ಸಾವಿರದ ಒಂಬೈನೂರದ ಮೂವತ್ತೊಂದರೊಳಗೆ ಕಂಡುಹಿಡಿದ್ರು ಈ ಚುನೋದಾರವನ್ನು. ಇನ್ನು ನೆಕ್ಸ್ಟ್ ಅಂಬ್ರಿ ಅಂತಕ್ಕಂಥ ಸ್ಥಳ ಬರುತ್ತೆ. ಅಂಬ್ರಿ ಅಂತಕ್ಕಂಥದ್ದು ಹತ್ತೊಂಬತ್ತು ನೂರದ ಮೂವತ್ತೈದರೊಳಗೆ ಈ ಅಂಬ್ರಿ ಅಂತಕ್ಕಂಥ ಸ್ಥಳವನ್ನು ಕಂಡುಹಿಡಿಯಲಾಯಿತು. ಇನ್ನು ನೆಕ್ಸ್ಟ್ ಕಾಲಿಬಂಗನ್ ಅಂತ ಬಂದ್ರೆ ಕಾಲಿಬಂಗನ್ನನ್ನು ಯಾವಾಗ ಕಂಡುಹಿಡಿದ್ರಪ್ಪ ಅಂತಂದ್ರೆ ಕಾಲಿಬಂಗನ್ನನ್ನು ಯಾವಾಗ ಕಂಡುಹಿಡಿದ್ರು ಅಂತಂದ್ರೆ ಸಾವಿರದ ಒಂಬೈನೂರ ಐವತ್ತೈದರೊಳಗೆ ಕಾಲಿಬಂಗನ್ ಸ್ಥಳವನ್ನು ಕಂಡುಹಿಡಿಯಲಾಯಿತು. ಇನ್ನು ಅದೇ ರೀತಿಯಾಗಿ ಇನ್ನಿತರ ಪ್ರಸಿದ್ಧ ಪ ಸ್ಥಳವಾಗಿರ್ತಕ್ಕಂತಹ ರಾಕಿಗರ್ ರಾಕಿಗರಿ ಅಥವಾ ರಾಕಿಗರ್ ಅಂತಕ್ಕಂಥ ಸ್ಥಳವನ್ನು ಯಾವಾಗ ಕಂಡುಹಿಡಿಯಲಾಯ್ತಪ್ಪ ಅಂತಂದ್ರೆ ಸಾವಿರದ ಒಂಬೈನೂರ ಅರವತ್ತರೊಳಗೆ ಆ ರಾಕಿಗರ್ ಅಂತಕ್ಕಂಥ ಸ್ಥಳವನ್ನು ಕಂಡುಹಿಡಿಯಲಾಯಿತು. ನೆಕ್ಸ್ಟ್ ಬನವಲಿ ಅಂತ ಬಂದ್ರೆ ಅಥವಾ ಬನವಳ್ಳಿ ಅಂತ ಅಥವಾ ಬನವಲಿ ಬನವಾಲಿ ಅಂತ ಕರಿತೀವಿ ಅದಕ್ಕೆ. ಇದನ್ನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರೊಳಗೆ ಕಂಡು ಹಿಡಿದ್ರು ಅಂತಕ್ಕಂಥದ್ದು. ಇವು ಇಷ್ಟು ಏನಪ್ಪ ಅಂತಂದ್ರೆ ಎರಡು ಸಾವಿರದ ಎರಡು ಸಾವಿರದ ಹದಿನಾಲ್ಕರ ಕೆಸೆಟ್ ಪರೀಕ್ಷೆಯ ಪ್ರಮುಖ ಪ್ರಶ್ನೆಗಳು ಎಷ್ಟರದಪ್ಪ ಅಂತಂದ್ರೆ ಎರಡು ಸಾವಿರದ ಹದಿನಾಲ್ಕರೊಳಗೆ ಸಿಂಧೂ ನಾಗರಿಕತೆಗೆ ಸಂಬಂಧಪಟ್ಟಂತಹ ಸಿಂಧೂ ನಾಗರಿಕತೆಯ ಮೇಲೆ ಕೇಳಿದಂಥ, ಯಾವುದ್ರ ಮೇಲೆ, ಸಿಂಧೂ ನಾಗರಿಕತೆಯ ಮೇಲೆ ಕೇಳಿರ್ತಕ್ಕಂಥ ಎರಡು ಸಾವಿರದ ಹದಿನಾಲ್ಕರ ಕೆಸೆಟ್ ಪರೀಕ್ಷೆಗಳು. ಇನ್ನು ಮುಂದಿನ ತರಗತಿಯೊಳಗೆ ನಾವು ಮುಂದಿನ ತರಗತಿಯಲ್ಲಿ ನಾವು ಪ್ರಾಗೈತಿಹಾಸಿಕ ಕಾಲದ ಅಲ್ಲಿ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಯಾವ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅಂತಕ್ಕಂಥದ್ದನ್ನು ಮುಂದಿನ ತರಗತಿಯೊಳಗೆ ಪ್ರಾಗೈತಿಹಾಸಿಕ ಕಾಲಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು at competitive nineteen ninety five YouTube ಚಾನಲ್ದೊಳಗೆ ಏನು ಮಾಡ್ತೀವಪ್ಪ ಅಂತಂದ್ರೆ ಡಿಸ್ಕಷನ್ ಮಾಡ್ತೀವಿ. ಇನ್ನು ಯಾರು ಕೂಡ ನಮ್ಮ ಚಲನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಕೂಡ ನಮ್ಮ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ ಅಂತ ಹೇಳ್ತಾ, ಇನ್ನೂ ನಿಮ್ಮ ಹೆಚ್ಚಿನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಕೂಡ ಕೆಸೆಟ್ ಪರೀಕ್ಷೆಗೆ ತಯಾರಿಯನ್ನು ಪೂರ್ವ ತಯಾರಿಯನ್ನು ಅತ್ಯುತ್ತಮವಾಗಿ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you one and all.